ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಗಿಡಮೂಲಿಕೆಯ ಜೊತೆಯಲ್ಲಿ ನಾನು ಬಂದಿದ್ದೇನೆ. ಮನೆ ಮುಂದೆ ಬೆಳೀತಕ್ಕಂಥ, ಮನೆಯ ಹಿತ್ತಲಲ್ಲಿ ಬೆಳೀತಕ್ಕಂಥ ಗಿಡಮೂಲಿಕೆ ಬಿಳಿ ದಾಸವಾಳದ ಗಿಡ. ಬಿಳಿ ದಾಸವಾಳದ ಗಿಡ, ಅದರ ಹೂವು, ಅದರ ಎಲೆ, ಇದೆಲ್ಲ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಯಾರಿಗೆ ಕಣ್ಣು ಉರಿ, ಕಾಲು, ಅಂಗಾಲು ಮತ್ತು ಅಂಗೈ ಉರಿ ಇರ್ತಕ್ಕಂಥವ್ರು ಏನು ಮಾಡಬೇಕಂದ್ರೆ, ಅಂಗಾಲು, ಅಂಗೈ, ಕಣ್ಣು ಉರಿ ಇರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದ ಮನೆಮದ್ದು ಸ್ನೇಹಿತರೆ. ಬಿಳಿ ದಾಸವಾಳದ ಒಂದು ಹೂವನ್ನು ತೆಗೆದುಕೊಳ್ಳಿ, ಅದನ್ನು ಚೆನ್ನಾಗಿ ತೊಳೆದು ಅದನ್ನು ನೀವು ಏನು ಮಾಡ್ಬೋದು ಅಂತಂದರೆ, ಆ ರಸವನ್ನು ಹಿಂಡಿ ಆದರೂ ತಗೋಬೋದಿಲ್ಲ ಅಂದರೆ ನೀರಿನ ಜೊತೆಯಲ್ಲಿ ಅದನ್ನು ಪೇಸ್ಟ್ ಆದರೂ ಮಾಡ್ಕೋಬೋದು. ಚೆನ್ನಾಗಿ ಕೈನ ತೊಳೆದು ಅದನ್ನು ನೀರಿನ ಜೊತೆಯಲ್ಲಿ ಮಿಶ್ರಣ ಮಾಡಿ ಚೆನ್ನಾಗಿ ತೆಗೆದುಕೊಳ್ಬೋದು. ಇಲ್ಲ ಅಂತಂದ್ರೆ ಅದನ್ನು ಪೇಸ್ಟ್ ಮಾಡಿ ಮಿಕ್ಸಿನಲ್ಲಿ ಪೇಸ್ಟ್ ಮಾಡ್ಬೋದು, ಇಲ್ಲ ಕಲ್ಲಲ್ಲಿ ಪೇಸ್ಟ್ ಮಾಡಿ ನೀರಿನ ಜೊತೆಲಿ ಬೆರೆಸ್ಕೋಬೋದು. ನೀರಿನ ಜೊತೆಯಲ್ಲಿ ಬೆರೆಸ್ಕೊಂಡು ಅದರ ಪೇಸ್ಟನ್ನು ನೀರಿನ ಜೊತೆ, ಒಂದು ಲೋಟ ನೀರಿನ ಜೊತೆಯಲ್ಲಿ ಆ ಒಂದು ದಾಸವಾಳದ ಹೂವಿನ ಪೇಸ್ಟನ್ನು ಒಂದು ಗ್ಲಾಸ್ ನೀರಿನಲ್ಲಿ ಬೆರೆಸಿ ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಹನಿಗಳಷ್ಟು ನಿಂಬೆ ರಸವನ್ನು ಹಾಕಿ ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಯಾರಿಗೆ ಕಣ್ಣು, ಅಂಗೈ ಮತ್ತು ಅಂಗಾಲು ಉರಿ ಇದೆ ಸ್ನೇಹಿತರೆ, ಅವರಿಗೆ ಸಂಪೂರ್ಣವಾಗಿ ಈ ಒಂದು ಸಮಸ್ಯೆ ಶಮನವಾಗುತ್ತೆ. ಇಂಥ ಒಂದು ಅದ್ಭುತವಾದ ಮನೆಮದ್ದನ್ನು ನೀವು ಮಾಡಿ ಬಳಸಿ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಅಡ್ಡ ಪರಿಣಾಮಗಳಿಲ್ಲದೆ ಇರತಕ್ಕಂಥ ಔಷಧಿಗಳಿದು. ಮತ್ತು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಹಟ್ಟಿ ಕುಣಿಗಲ್ ಹೈವೇನಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ. ಅದೇ ರೀತಿ ತೋಟದ ಗುಡ್ದಳ್ಳಿನಲ್ಲೂ ಕೂಡ ಪ್ರತಿದಿನ ಕಣ್ಣಿಗೆ ಔಷಧಿಯನ್ನು ಹಾಕ್ತೀವಿ ಮತ್ತು ಅನೇಕ ಕಠಿಣ ಸಮ ಆರೋಗ್ಯದ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೋಬೋದು ಸ್ನೇಹಿತರೆ. ಇನ್ನು ಮುಂದೆ ಅನೇಕ ಗಿಡಮೂಲಿಕೆ ಮನೆಮದ್ದುಗಳು ಮತ್ತು ವ್ಯಾಯಾಮದ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಮಸ್ಕಾರ ಸ್ನೇಹಿತರೆ.